ನಮ್ಮ ದೇಹಕ್ಕೆ ಏನಾದರೂ ಗಂಭೀರವಾದ ಪೆಟ್ಟಾದರೆ ಅದನ್ನು ವಾಸಿ ಮಾಡೋದಕ್ಕೆ ನಾವು ಆಸ್ಪತ್ರೆಗೆ ಹೋಗ್ತೀವಿ. ಅಲ್ಲಿ ವೈದ್ಯರು ಕೊಡುವಂತಹ ಚಿಕಿತ್ಸೆ ಬಹಳ ಮುಖ್ಯ ಆಗುತ್ತೆ. ಒಂದಷ್ಟು ಅಲ್ಲಿನ ಸಿಬ್ಬಂದಿಗಳು ಚಿಕಿತ್ಸೆ ನೀಡಿದ್ರು ಕೂಡ ಅಲ್ಲಿ ವೈದ್ಯರ ಸಲಹೆ ಮಾರ್ಗದರ್ಶನ ಬಹಳ ಮುಖ್ಯ. ಈಗ ಕೊಡಗು ಜಿಲ್ಲೆ ಕೂಡ ಅಂತಹ ಒಂದು ಗಂಭೀರವಾದ ಪೆಟ್ಟನ್ನು ಕಳೆದ ತಿಂಗಳು ಆಗಸ್ಟ್ನಲ್ಲಿ ಅನುಭವಿಸಿತ್ತು. ಈ ಸಂದರ್ಭ ಸಾಕಷ್ಟು ಜನ ಕೊಡಗು ಮತ್ತೆ ಚೇತರಿಕೆ ಕಾಣೋದಕ್ಕಾಗಿ ಶ್ರಮ ವಹಿಸಿದ್ರು. ಅದರಲ್ಲೂ ಮುಖ್ಯವಾಗಿ ಒಂದು ವೈದ್ಯರ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತ ಹೇಳಿದ್ರೆ ಕೊಡಗು ಜಿಲ್ಲಾಧಿಕಾರಿ ಸಾಕಷ್ಟು ಸಿಬ್ಬಂದಿಗಳು ಕೆಲಸ ಮಾಡಿದ್ರು. ಆದರೆ ಜಿಲ್ಲಾಧಿಕಾರಿಯ ಸೇವೆಯನ್ನ ಕೊಡಗಿನ ಜನ ಇಂದಿಗೂ ಕೂಡ ಸ್ಮರಣೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಹಗಲಿರುಳು ಸಮಯವನ್ನ ತಮ್ಮ ಈ ಕೊಡಗು ಜಿಲ್ಲೆಗಾಗಿ ಶ್ರಮಿಸ್ತಿದ್ದಾರೆ. ಆ ಜಿಲ್ಲಾಧಿಕಾರಿಯನ್ನೇ ಮಾತಾಡಿಸುವ ಈ ಸಂದರ್ಭದ ಅನುಭವಗಳು ಯಾವ ರೀತಿ ಇತ್ತು ಅಂತ Srividya ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಮೊದಲಿಗೆ ಹೇಗಿದ್ದೀರಿ ನೀವೀಗ?
ನಾನು ಚೆನ್ನಾಗಿದ್ದೀನಿ.
ಆಗಸ್ಟ್ ಹದಿನೈದು ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಿದ್ರು. ಬಹುಶಃ ಯಾರು ಕೂಡ ಕಲ್ಪನೆ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ ಈ ರೀತಿ ಆಗುತ್ತೆ ಅಂತ. ಜಿಲ್ಲಾಧಿಕಾರಿ ಅಂದ್ರೆ ಒಂದು ಆಡಳಿತಾತ್ಮಕ ಜವಾಬ್ದಾರಿ ಇರುತ್ತೆ. ಆದ್ರೆ ಈ ಸಂದರ್ಭವನ್ನು ನೀವು ಫೇಸ್ ಮಾಡಿದಂಥ ರೀತಿ ನಿಜಕ್ಕೂ ಪ್ರಶಂಸನೀಯನೇ. ಯಾವ ರೀತಿಯ ಮೆಂಟಾಲಿಟಿ ಇತ್ತು ಮೇಡಮ್ ಆ ಟೈಮಲ್ಲಿ?
ಈಗ ನೀವು ಹೇಳೋ ಪ್ರಕಾರ ನಮಗೂ ಅಷ್ಟು ಈ ಥರ ಆಗುತ್ತದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಈಗ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಷ್ಟೊಂದು ಹಾನಿಯಾಗಿರೋದು. ಸೊ ಆವಾಗ ನಾವು ಆ ಹಾನಿ ಮೇಲೆ ಈಗ ಸ ಹೆವಿ ರೈನ್ ಬರುತ್ತದೆ ಅಂತ ಒಂದು ವಾರ್ನಿಂಗ್ ಇತ್ತು. ಬಟ್ ಇಷ್ಟು ಲ್ಯಾಂಡ್ಸ್ಲೈಡ್ ಆಗುತ್ತದೆ, ಅದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಆಗುತ್ತದೆ ಅಂತ ನಮಗೂ ಒಂದು ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಸೊ ಈ ಒಂದು ನೂರು ವರ್ಷ ಟೈಮಲ್ಲಿ ಇಷ್ಟು ಮಳೆ ಬರ್ತಾ ಇರೋದು, ಹಿಂದೆ ಒಂದು ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಆಯಿತು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಳೆ ನಮಗೆ ರಿಸೀವ್ ಆಗಿರೋದು. ಸೊ ಅದಕ್ಕೆ ಆವಾಗ ಬಟ್ ನಾವೊಂದು ಟೀಮಾಗಿ immediate we have taken all the precautions. ಅದನ್ನ ಜೊತೆನೇ ರೆಸ್ಕ್ಯೂ ಟೀಮ್ಗಳನ್ನು ಅರೇಂಜ್ ಮಾಡೋದಾಗಲಿ, ಬೇರೆ ಬೇರೆ ಏಜೆನ್ಸೀಸನ್ನು ಕೋರ್ಡಿನೇಟ್ ಮಾಡೋದಾಗಲಿ. So immediate we have taken decision and ಗೌರ್ಮೆಂಟಿಂದ ಕೂಡ ಎಲ್ಲ ಸಪೋರ್ಟು ಕೊಟ್ಟಿದ್ದರು ಆವಾಗ. So we could be able to, ಅಂದರೆ ನಮಗೆ ಅದನ್ನು ಕೋರ್ಡಿನೇಟ್ ಮಾಡಿಕೊಂಡು ಕೆಲಸ ಮಾಡಲಿಕ್ಕೆ ಆಯಿತು.
ಸಾಮಾನ್ಯವಾಗಿ ಜಿಲ್ಲಾಧಿಕಾರಿ ಅಂದ್ರೆ ಅಧಿಕಾರಿಗಳು ಅಧಿಕಾರಿಗಳನ್ನ ಸಭೆ ನಡೆಸೋದು, ಬೇರೆ ಬೇರೆ ಆಡಳಿತಾತ್ಮಕ ಒಂದಷ್ಟು ವಿಚಾರಗಳು ನೋಡ್ತಾ ಇರ್ತೀರಿ. ಈ ಸಂದರ್ಭ ಬಂದಾಗ ನಿಮ್ಮ ಅಧಿಕಾರಿ ವರ್ಗದ ಸಪೋರ್ಟ್ ಯಾವ ರೀತಿ ಇತ್ತು ಅಂದ್ರೆ?
ಈಗ ಅಧಿಕಾರಿ ವರ್ಗ ಅಂದರೆ ನಾವು ಎಲ್ಲರೂ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಬೇಕಾಗುತ್ತೆ ಈ ಥರ ಸಂದರ್ಭದಲ್ಲಿ. ಬಟ್ ನನಗೆ ಒಂದು ಟೀಮ್ ಆಗಿ ಈಗ ನನ್ನ ಸಿ ಇ ಒ ಆಗಿರಲಿ, ನನ್ನ ಎಸ್ ಪಿ ಆಗಿರಲಿ, ನಾನು ಎ ಡಿ ಸಿ ಆಗಿರಲಿ, ಆ ಥರ ಮೇಜಿನ ಆಫೀಸರ್ಸು ಮತ್ತು ನಮ್ಮ ಇನ್ಚಾರ್ಜ್ ಸೆಕ್ರೆಟ್ರಿ ಆಗಿರಲಿ, ಎಲ್ಲರೂ ಸಹ ನಮಗೆ ಒಂದು ಟೀಮ್ ಥರ ನಾವು ಡಿಸ್ಟ್ರಿಕ್ಟಲ್ಲಿ ಕೆಲಸ ಮಾಡಿದರು. ಮತ್ತು ಎಲ್ಲ ಆಫೀಸರ್ಸು ಅಂದರೆ ಕೆಳಗಿನಿಂದ ಉಳಿದು ರೆವೆನ್ಯೂ ಇಲಾಖೆಯವರು ಕಂಪ್ಲೀಟು, ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಸಹ ಸಂಪೂರ್ಣ ಸಹಕಾರ ಕೊಟ್ಟಿದ್ದರು. ಮತ್ತು ಬೇರೆ ಇಲ್ಲ ಜಿಲ್ಲೆಗಳಿಂದ ಕೂಡ ಕಂದಾಯ ಆಗಲಿ, ಬೇರೆ ಎಲ್ಲ ಇಲಾಖೆಗಳಿಂದ ಕೂಡ ನಮಗೆ ಸಾಕಷ್ಟು ಅಧಿಕಾರಿಗಳನ್ನು ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಕಳಿಸಿಕೊಟ್ಟಿದ್ದಾರೆ. ಮತ್ತು ನಾವು ಏನು ಅಧಿಕಾರಿಗಳನ್ನು ಕೊಡಬೇಕಂತ ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಇಮಿಡಿಯೇಟ್ ಗೌರ್ಮೆಂಟ್ ಕೂಡ ನಮಗೆ ಇಮಿಡಿಯೇಟ್ ಅಧಿಕಾರಿಗಳನ್ನು ಕೊಟ್ಟಿದ್ದೇವೆ. ಸೊ ಒಂದು ಟೀಮಾಗಿ ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದೇವೆ.
ಘಟನೆ ಆದ ಬಳಿಕ ಒಂದು ಪರಿಹಾರ ಕೇಂದ್ರಗಳನ್ನ ತೆರೆದ್ರಿ. ಅಲ್ಲಿ ಬೇರೆ ಬೇರೆ ಕಡೆ ಅಲ್ಲಿ ಎಂತೆಂಥೋ ಸ್ಥಾನದಲ್ಲಿ ಇದ್ದಂತಹ ಜನ ಬಂದು ಅಲ್ಲಿ ನಿಂತಿದ್ರು. ನೀವು ಕೂಡ ಇಂಡಿವಿಜುವಲ್ ಆಗಿ ಖುದ್ದು ಆ ಸ್ಥಳಗಳಿಗೆ ಭೇಟಿ ನೀಡಿದ್ರಿ. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ ಇತ್ತು. ಆಸ್ ಅ ಜಿಲ್ಲಾಧಿಕಾರಿಯಾಗಿ ನಿಮಗೆ ಆ ಸಿಚುವೇಶನ್ ನೋಡೋದಕ್ಕೆ ಏನು ಫೀಲ್ ಆಗ್ತಿತ್ತು ಮ್ಯಾಮ್?
ಈಗ ನಾವು ಕೂಡ ಈ ಥರ ಒಂದು ಸಿಚುವೇಶನ್ ಫಸ್ಟ್ ಟೈಮ್, ಅಂದರೆ ನಾವು ಹಿಂದೆ ಬೇರೆ ಕಡೆ ಎಲ್ಲ ಈ ಥರ ಆಗುವಾಗ ನೋಡಿದರು ಮೀಡಿಯಾದಲ್ಲಿ ಎಲ್ಲ.
ಬಟ್ ಈ ಥರ ನೇರವಾಗಿ ನಾನು ಕೂಡ ಫಸ್ಟ್ ಟೈಮೇ ನೋಡ್ತಾ ಇರೋ, ಫಸ್ಟ್ ಟೈಮ್ ಈ ಥರ ಒಂದು ರಿಲೀಫ್ ಕ್ಯಾಂಪ್ ಇಮಿಡಿಯೇಟ್ ಓಪನ್ ಮಾಡೋದು. ಸೊ ಮತ್ತು ಅದರಲ್ಲಿ ನಮಗೆ ಒಂದು ತುಂಬ ಟಚಿಂಗ್ ಏನಾಗುತ್ತದೆ ಅಂದರೆ, ಎಲ್ಲ ನಷ್ಟ ಆದವರ ಹತ್ರ ಅವರ ಒಂದು ಫೀಲಿಂಗ್ಸ್ ಆವಾಗ ಅವರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಸೊ ಆ ಜನರಿಗೆ ನಾವೊಂದು ಆ ಟೈಮಲ್ಲಿ ಅವರಿಗೆ ಬೇಕಾದ ಅಂದರೆ ಸ ನಾವು ಎಷ್ಟು ಅವರಿಗೆ ಸಪೋರ್ಟು ಕೊಟ್ಟಿದರೂ ಸಹ ಅವರ ನಷ್ಟಕ್ಕೆ ಅದು ಈಕ್ವಲ್ ಆಗೋದಿಲ್ಲ. ಬಟ್ ನಾವು ನಮ್ಮ ಹಂತದಲ್ಲಿ ಎಷ್ಟು ಮಾಡ್ಬೋದೋ ಅಷ್ಟು ನಾವು ಕೊಟ್ಟಿದ್ದಾರೆ.
ಇನ್ನೊಂದು, ಈ ವಿಚಾರ ಬಂದ ನಂತರ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೊಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿ ಬಂತು, ಎನ್ ಎಸ್ ಎಸ್ ಕ್ಯಾಂಪಲ್ಲಿ ಇದ್ದಂಥ ಮಾಡಿದಂಥ ಒಂದು ಡಾಕ್ಯುಮೆಂಟ್ರಿ ವಿಡಿಯೋ. ನೀವು ಅಲ್ಲಿನ ಇನ್ವಾಲ್ವ್ಮೆಂಟ್ ಇಲ್ಲಿ ಕೊಡಗಿನಲ್ಲಿ ದುಡಿಯೋದಕ್ಕೆ ಹೆಲ್ಪ್ ಆಯ್ತಾ ಅಂತ?
ಈಗ ಅದು ಅಂದರೆ ನಮ್ಮ ಒಂದೊಂದು ಸ್ಟೂಡೆಂಟ್ಸ್ ಲೈಫಲ್ಲಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಇರುತ್ತದೆ. ಅದು ಹಿಂದೆ ಡಿಗ್ರಿ ಮಾಡುವಾಗ N S S national service ಸ್ಕೀಮಲ್ಲಿ participate ಮಾಡಿದರು. ಸೊ ಆವಾಗ ಅದೊಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇತ್ತು. ಅಂದರೆ ಆವಾಗ ಈ ಸೋಷಿಯಲ್ ಸೊಸೈಟಿಯಲ್ಲಿ ಕೆಲಸ ಮಾಡೋದು, ಗ್ರೂಪಾಗಿ ಕೆಲಸ ಮಾಡೋದು. So in fact civil service ಬರೆಯುವ ಅಂದರೆ ಇಂಟರ್ವ್ಯೂ ಅಲ್ಲಿ ಕೂಡ ನನಗೆ ಅದು ನನ್ನ ಆ ಎಕ್ಸ್ಪೀರಿಯನ್ಸನ್ನು ನನಗೆ ತುಂಬ ಇಂಟರ್ವ್ಯೂ ಅಲ್ಲಿ ಕೂಡ ನ ಜಾಸ್ತಿ ನನಗೆ ಉತ್ತರ ಕೊಡೋದಕ್ಕೆ ಆ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಹೆಲ್ಪ್ ಮಾಡಿದರು. ಬಟ್ ಅದೇನು ಪ್ಲ್ಯಾನ್ ಮಾಡಿದೇನಲ್ಲ, ಬಟ್ ಅವರು ಕ್ವೆಶ್ಚನ್ ಮಾಡುವಾಗ ಈ ಥರ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದರು. ಬಟ್ ಈಗ ಇದು ಕೂಡ ಈ ಥರ ಎಕ್ಸ್ಪೀರಿಯನ್ಸ್ಗಳು ಈಗ ನಮಗೆ ಪ್ರತಿಯೊಂದು ದಿನದಲ್ಲಿ ಕೂಡ ಒಂದೊಂದು ಎಕ್ಸ್ಪೀರಿಯನ್ಸು ಸಿಗ್ತದೆ. ಬಟ್ ಆ ಕಾಲೇಜಿನ ಆ ಲೈಫ್ ಒಂದು ಎಕ್ಸ್ಪೀರಿಯನ್ಸ್ ಯಾವಾಗಲೂ ನಾವು ನನ್ನ ಲೈಫಲ್ಲಿ ಒಂದು ಮೆಮೊರಬಲ್ ಎಕ್ಸ್ಪೀರಿಯನ್ಸ್ ಅದು.
ಇನ್ನೊಂದಂದ್ರೆ ನೀವು ಮೊದಲು ಸಿ ಇ ಒ ಆಗಿದ್ರಿ ಕೆಲವು ವರ್ಷಗಳ ಹಿಂದೆ. ಆಗ ಲ್ಯಾಂಗ್ವೇಜ್ ಸಮಸ್ಯೆ ಸಹ ಬಹಳ ಸಮ್ ತುಂಬ ಇತ್ತು. ಅದಾದ ನಂತರ ನೀವು ಬೇರೆ ಕಡೆ ಹೋದ್ರಿ, ಬೇರೆ ಕಡೆ ಎಲ್ಲ ಕೆಲಸ ಮಾಡಿ ಮತ್ತೆ ಕೊಡಗಿಗೆ ಬರುವ ಅವಕಾಶ ಸಿಕ್ತು. ಭಾಷೆ ಸಾಕಷ್ಟು ಸುಧಾರಣೆ ಕಾಣ್ತು. ಅದೇ ಯಾವ ರೀತಿ ಮೇಂಟೈನ್ ಮಾಡ್ಕೊಂಡ್ರು?
ಈಗ ನನ್ನ ಭಾಷೆ ಅಷ್ಟು ಅಂದರೆ ಕಂಪ್ಲೀಟ್ ಪರ್ಫೆಕ್ಟ್ ಅಂತ ಇಲ್ಲ, ಈಗಲೂ ಮಿಸ್ಟೇಕ್ಗಳಿವೆ. ಕನ್ನಡ ಮಾತಾಡೋ ಸಾಕಷ್ಟು ಟ್ರೈ ಮಾಡ್ತಾ ಉಂಟು, ಬಟ್ ಆದರೂ ಮಿಸ್ಟೇಕ್ಗಳಿದೆ. ಒಂದೊಂದು ದಿನ ನಾವು ಎಲ್ಲಿಂದ ಕಲಿಯಬಹುದಾ ಅಲ್ಲಿಂದೆಲ್ಲ ಕಲಿಯಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಉಂಟು. ಬಟ್ ಈಗಲೂ ಪರ್ಫೆಕ್ಟ್ ಅಲ್ಲ ಅಂತ ನನಗೂ ಗೊತ್ತು. ಓಕೆ, ಬಟ್ ಟ್ರೈ ಮಾಡ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಮಾತಾಡುವಾಗ ನಾವು ಯಾವ ಭಾಷೆ ಇದ್ದರೂ ಸಹ ಅದನ್ನು ಪರ್ಫೆಕ್ಟಾಗಿ ಮಾತಾಡಬೇಕಾಗುತ್ತದೆ.
ಬೆಳಿಗ್ಗೆಯಿಂದ ಸಂಜೆವರೆಗೆ ಸಾಕಷ್ಟು ಕಡೆ ಸುತ್ತಾಡ್ತೀರಿ, ಆಫೀಸಲ್ಲೂ ಅಧಿಕಾರಿಗಳನ್ನ ಮೇಂಟೈನ್ ಮಾಡ್ತೀರಿ. ಆ ಟೈಮ್ ಟೇಬಲ್ ಯಾವ ರೀತಿ ಹಾಕೊಂಡಿದ್ದೀರಿ?
ನಾರ್ಮಲಿ ನಮ್ಮ ರೆಗ್ಯುಲರ್ ಟೈಮ್ ಆದರೆ ನಮಗೆ ಟೈಮ್ ಟೇಬಲ್ ಮೇಂಟೈನ್ ಮಾಡೋಕ್ಕಾಗುತ್ತದೆ. ಇಷ್ಟು ಟೈಮಲ್ಲಿ ಮನೆಗೆ ಹೋಗ್ಬೋದು. ಈಗ ನನಗೆ ಒಂದು ಸಣ್ಣ ಮಗು ಇದೆ, ಸೊ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ. ಬಟ್ ಈ ಕಲಾಮಿಟಿ ಥರ ಸಿಚುವೇಶನ್ಸ್ ಬರುವಾಗ ನಮಗೆ ಆ ಒಂದು ಟೈಮ್ ಟೇಬಲ್ ಸ್ವಲ್ಪ ಕಷ್ಟ ಆಗುತ್ತೆ. Because ತುಂಬ ರಿಪೋರ್ಟ್ಗಳಾದರೆ ಜನರ ಈ ತುಂಬ ರಿಲೀಫ್ ಕ್ಯಾಂಪ್ಗಳಲ್ಲಿ ಜನರಿದ್ದಾರೆ, ಈ ಥರ ಸಮಸ್ಯೆಗಳೆಲ್ಲ ಇರುವಾಗ ಆ ಒಂದು ಟೈಮ್ ಟೇಬಲ್ ಪ್ರಕಾರ ಹೋಗೋದಕ್ಕೆ ಕಷ್ಟ ಆಗುತ್ತದೆ ಸರ್.
ಇನ್ನೊಂದು, ನಿಮ್ಮದು ನೇಟಿವ್ ಕೇರಳ, ಕೇರಳದಲ್ಲಿ ಕೂಡ ಎಟ್ ಅ ಟೈಮ್ ಫ್ಲಡ್ ಬಂದಿತ್ತು. ನಿಮ್ಮ ಕುಟುಂಬದವರು ಅಲ್ಲಿನ ಸಿಚುವೇಶನ್ ಯಾವ ರೀತಿ ಇತ್ತು, ಮತ್ತು ನೀವು ಇಲ್ಲಿ ಇದ್ದೀರಿ, ಈ ರೀತಿ ಆಗ್ತಾ ಇದೆ ಅನ್ನೋದು ಅವ್ರು ಅವರು ಕೂಡ ಮಾಧ್ಯಮದ ಮೂಲಕ ನೋಡ್ಕೊಂಡಿರ್ತಾರೆ. ಆ ಟೈಮಲ್ಲಿ ನಿಮ್ಮ ಫ್ಯಾಮಿಲಿಯವ್ರದ್ದು ರಿಯಾಕ್ಷನ್ ಯಾವ ರೀತಿ ಇತ್ತು ಮೇಡಮ್?
ಈಗ ನನ್ನ ಫ್ಯಾಮಿಲಿ ಅಂದರೆ ನನ್ನ ತಂದೆ ತಾಯಿ, ನನ್ನ ಮಗು ಇಲ್ಲಿದೆ, ಕೊಡಗಲ್ಲಿದೆ. ಸೊ ಅವರು ನನ್ನ ಜೊತೆ ಇತ್ತು. ನನ್ನ ಹಸ್ಬೆಂಡ್ ಮಾತ್ರ ಕೇರಳದಲ್ಲಿ, ಅವರು ಅಲ್ಲಿ ಎಸ್ ಪಿ ಆಗಿದ್ದರು ಒಂದು ಜಿಲ್ಲೆಯಲ್ಲಿ. ಸೊ ಅವರಿರೋ ಜಿಲ್ಲೆಯಲ್ಲಿ ಕೂಡ ತುಂಬ ಫ್ಲಡ್ ಆಯಿತು. ಸೊ ಆ್ಯಕ್ಚುಲಿ ಇದು ಇರುವಾಗ ನಮಗಿಬ್ರಿಗೂ ಗೊತ್ತಾಗಿಲ್ಲ ಅಲ್ಲಿ ಈ ಥರ ಫ್ಲಡ್ ಆಯಿತು, ನನಗೆ ಇಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು ಅಂತ. Because ನಮ್ಮ ಇಬ್ಬರು ಬಿಸಿ ಇತ್ತು ಆವಾಗ. ಆಫ್ಟರ್ ಟೂ ಡೇಸ್ ಬಿಟ್ಟೆ ನಾವಿಬ್ಬರು ಮಾತಾಡಿರೋದು. ಆವಾಗ ಗೊತ್ತಾಯಿತು ಅವರು ಈ ಥರ ಈ ಥರ ಫ್ಲಡ್ ಸಿಚುವೇಷನಲ್ಲಿ ಅವರು ಈ ಒಂದು ಸಿಚುವೇಶನ್ ಮ್ಯಾನೇಜ್ ಮಾಡ್ತಾಯಿದ್ರು. ಬಟ್ ಪತ್ತನಂತಿಟ್ಟ ಡಿಸ್ಟ್ರಿಕ್ಟಲ್ಲಿ. ಸೊ ಇದು ಕೂಡ ನಮಗೆ ಒಂದು ಲೈಫ್ ಎಕ್ಸ್ಪೀರಿಯೆನ್ಸು. ಇಲ್ಲ ಇಲ್ಲ, ಅವರು ಕೂಡ ಫಸ್ಟ್ ಟೈಮು ಎಲ್ಲಿದ್ದರು, ನಾನು ಆಫೀಸಲ್ಲಿದ್ದರು, ಅವರು ಅವರ ಕಂಟ್ರೋಲ್ ರೂಮಲ್ಲಿ ಇದ್ದರು. ಬಟ್ ನಾವು ನಮ್ಮ ಕೆಲಸ ಒಂದು ಒಳ್ಳೆಯ ಕೆಲಸ ನಾವು ಪಬ್ಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಸೊ ನಮಗಿಬ್ಬರು ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಬಿಟ್ಟು ಬೇರೆ ಏನೂ ಇಲ್ಲ. ನಾವು we both are happy in that way.
ಒಂದು ತಿಂಗಳಾಯಿತು, ನಿಮ್ಮ ಮಗು ಜೊತೆ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇದೆ ಮೇಡಮ್? ಬಹುತೇಕ ಸಮಯವನ್ನು ಇಲ್ಲೇ ಕಳೀತಿದ್ದೀರಿ ಮಗು ಜೊತೆ, ಫ್ಯಾಮಿಲಿ ಜೊತೆ.
ಅದು ಮಗುವನ್ನೇ ಅಂದರೆ ನಾವು ಸಾಕಷ್ಟು ಟೈಮ್ ಅವನ ಜೊತೆ ಸ್ಪೆಂಡ್ ಮಾಡಲಿಕ್ಕೆ ನಮಗೂ ಕೂಡ ಇದೆ, ಬಟ್ ಇಂಟ್ರೆಸ್ಟ್ ಇದೆ. ಬಟ್ ಈ ಒಂದು ಕಲಾಮಿಟಿ ಸಿಚುವೇಶನ್ ಬರುವಾಗ ತುಂಬ ಅವನಿಗೆ ತುಂಬ ಟೈಮ್ ಅಂದರೆ ನನ್ನ ನಾನು ಹೋಗುವಾಗ ಅವ ಮಲಗಿರ್ತಾನೆ. ನಾನು ಕೆಲವೊಮ್ಮೆ ಅಲ್ಲಿ ಮಾರ್ನಿಂಗೇ ಮನೆಯಿಂದ ಮನೆಯಿಂದ ಹೊರಡ್ತೇನೆ. ಸೊ ತುಂಬ ಮಿಸ್ಸಿ ಮಿಸ್ಸಿಂಗ್ ಅಂದರೆ ನಮಗೆ ಆ ಟೈಮು ತುಂಬ ಸಿಕ್ಕೋದಿಲ್ಲ. ಬಟ್ ಸಾಕಷ್ಟು ಟ್ರೈ ಮಾಡ್ತಾ ಉಂಟು. But anyway we have to adjust with ಈ ಥರ ಸಿಚುವೇಶನ್ಸ್ ಬರುವಾಗ ಅಡ್ಜಸ್ಟ್ ಮಾಡಲೇಬೇಕಾಗುತ್ತದೆ.
ಈ ಥರ ಕಂಡೀಷನಲ್ಲಿ ಕೊಡಗು ಜಿಲ್ಲೆಗೆ ಸಾಕಷ್ಟು ಜನ ನೆರವು ನೀಡಿದ್ರು. ಹೊರಗಿನಿಂದ ಸಂಘ ಸಂಸ್ಥೆಗಳು, ಜನರು ಇಂಡಿವಿಜುವಲ್ ಆಗಿ ಬಂದು ರೆಸ್ಕ್ಯೂ ಆಪರೇಷನ್ ಪಾಲ್ಗೊಂಡ್ರು, ಜನರಿಗೆ ಫುಡ್ಡನ್ನು ಕೊಟ್ಟರು ಯಾರೋ ಪರಿಹಾರ ಕೇಂದ್ರಗಳಲ್ಲಿ. ಅವ್ರದ್ದೆಲ್ಲ ಸಹಾಯ ನೋಡಿದಾಗ ಅಧಿಕಾರಿಯಾಗಿ ಏನನ್ಸುತ್ತೆ?
ತುಂಬ ಸಂತೋಷ ಇದೆ. ಎಲ್ಲರೂ ತುಂಬ ಪ್ರೀತಿಯಿಂದ ಅನ್ಕಂಡೀಷ್ನಲ್ ಸಪೋರ್ಟೇ ಕೊಟ್ಟಿರೋದು. ನಾವು ಫಸ್ಟು ಕೇಳೋದು ಮುಂಚೆನೇ ನಮ್ಮ ಇಡೀ ರಾಜ್ಯದ ಎಲ್ಲ ಕಡೆಯಿಂದ, ರಾಜ್ಯದ ಹೊರಗಡೆಯಿಂದ ಕೂಡ ಎಲ್ಲ ಆರ್ಗನೈಸೇಷನ್ಸು ಪ್ರ ಎಲ್ಲರೂ ಕೂಡ ನಮಗೆ ಸಾಕಷ್ಟು ರಿಲೀಫ್ ಮೆಟೀರಿಯಲ್ಸು ತಂದು ಕೊಟ್ಟಿದ್ದಾನೆ. ಆಮೇಲೆ ನಾವು ಏನು ಪ್ರೆಸ್ಸಲ್ಲಿ ಯಾವುದು ಬೇಕಂತ ಕೊಡ್ತಾರೆ, ಇಮಿಡಿಯೇಟು ನಮಗೆ ಅದು ತಂದು ಕೊಟ್ಟು, ಮತ್ತು ಇಲ್ಲಿ ಕೂಡ ಸುಮಾರು ಆರ್ಗನೈಸೇಷನ್ಸು ಫಸ್ಟು ರಿಲೀಫ್ ಕ್ಯಾಂಪ್ಗಳನ್ನು ಕೂಡ ಅವರು ಮಾಡಿದ್ದೇವೆ. ಪ್ರೈವೇಟ್ ಆರ್ಗನೈಸೇಷನ್ಸು ತುಂಬ ವ್ಯಕ್ತಿಗಳು ಅವರ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ದಾರೆ. ಮತ್ತು ರಿಲೀಫ್ ಆಪ್ರೇಷನ್ ರೆಸ್ಕ್ಯೂ ಅಲ್ಲಿ ಕೂಡ ತುಂಬ ಲೋಕಲ್ ಅವರು ನನಗೆ ಸಪೋರ್ಟು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಇದೆಲ್ಲ ಎಲ್ಲರಿಗೂ ನಾವು ನಾನು ಮತ್ತೆ ಜಿಲ್ಲಾಡಳಿತದ ಪರವಾಗಿ, ಜಿಲ್ಲೆಯ ಜನರ ಪರವಾಗಿ ಧನ್ಯವಾದಗಳನ್ನು ಕೂಡ ಹೇಳಬೇಕಾಗುತ್ತೆ. ಅಷ್ಟೊಂದು ಸಪೋರ್ಟ್ ಎಲ್ಲರೂ ಕೊಟ್ಟಿದ್ದಾನೆ.
ಮತ್ತೊಂದು, ಜಿಲ್ಲೆಗೆ ಬೇರೆ ಬೇರೆ ರಾಜಕಾರಣಿಗಳು ಬಂದರು, ಅಧಿಕಾರಿಗಳು ಬಂದರು, ರಾಷ್ಟ್ರ ರಾಜ್ಯ ರಾಷ್ಟ್ರ ಮಟ್ಟದ ಜನಪ್ರತಿನಿಧಿಗಳು ಕೂಡ ಬಂದರು. ಆ ಟೈಮಲ್ಲಿ ಸಾಕಷ್ಟು ಒತ್ತಡ ಇರುತ್ತೆ, ಅಧಿಕಾರಿಗಳನ್ನ ಮೇಂಟೈನ್ ಮಾಡಬೇಕು, ಕಂಡೀಷನ್ ನೋಡ್ಕೋಬೇಕು, ಅವ್ರನ್ನ ಫಾಲೋ ಮಾಡಬೇಕು.
ಈಗ ಆ ವಾತಾವರಣ ಯಾವ ರೀತಿ ಅಂದ್ರೆ ಮೆಂಟಲಿ ಸ್ಟ್ರೆಸ್ಸನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ತಾರೆ?
ಈಗ ಮೆಂಟಲಿ ಸ್ಟ್ರೆಸ್ ಅಂದರೆ ನಮಗೆ ನಾನು ಮಾತ್ರ ಅಲ್ಲ, ಎಲ್ಲ ಅಧಿಕಾರಿಗಳು ಇಲ್ಲಿ ಇರ್ತಾರೆ. ಮತ್ತು ಈ ಥರ ಸಿಟ್ಯುವೇಷನ್ಸ್ ಬರುವಾಗ ನಾವು ಅವರಿಗೂ ಕೂಡ ಈಗ ಈ ಒಂದು ಸಿಟ್ಯುವೇಷನಲ್ಲಿ ನಮ್ಮ ಅಧಿಕಾರಿಗಳ ಜೊತೆನೇ ಎಲ್ಲರೂ ಕೂಡ ಬಂದು ನೋಡ್ತಾರೆ, ಅವ್ರಿಗೂ ಕೂಡ ಇಲ್ಲಿ ಬಂದು ನೋಡಬೇಕಾಗುತ್ತದೆ. ಬಟ್ ಅದು ನಾವೊಂದು ಗ್ರೂಪಾಗಿ ಏನೋ ಸಣ್ಣ ಇಶ್ಯೂಸ್ ಬಂದರೂ ಸಹ ನಾವದು ಅವರು ಅಡ್ಜಸ್ಟ್ ಮಾಡಿ ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಕೊಟ್ಟಿದ್ದರು. ಅಂದರೆ ಯಾರು ಇಲ್ಲಿ ಬಂದರೂ ಎಂಟೈರ್ ಗೌರ್ಮೆಂಟ್ ಸಿಸ್ಟಮ್ ಸಪೋರ್ಟ್ ಇರುವಾಗ ನಮಗೆ ಆ ಥರ ಒಂದು ಜಾಸ್ತಿ ಸ್ಟ್ರೆಸ್ಸು ಬರೋದಿಲ್ಲ. ಬಟ್ ಎಲ್ಲರ ಸಪೋರ್ಟ್ ಇತ್ತು.
ಮೊದಲಿದ್ದ ಕೊಡಗು, ಒಂದು ತಿಂಗಳು ಮುಂಚೆ ಇದ್ದ ಕೊಡಗು, ನೀವು ಸಾಕಷ್ಟು ವರ್ಷಗಳನ್ನ ನೋಡಿದ್ರಿ, ಕೊಡಗಿನ ಸಾಕಷ್ಟು ಓಡಾಡ್ತಾ ಇದ್ರಿ. ಈಗಿನ ಕೊಡಗನ್ನು ನೋಡಿದಾಗ ನಂತರ ಮುಂದಿನ ಭವಿಷ್ಯದಲ್ಲಿ ಯಾವ ರೀತಿ ಕಲ್ಪನೆ ಇದೆ? ನೀವು ಹೊಸ ಹೊಸದಾಗಿ ಕೊಡಗನ್ನು ಈಗ ಬಹುತೇಕ ಕಡೆ ಡಿಸಾಸ್ಟರ್ ಆಗಿದೆ, ಆ ಆ ಪ್ಲೇಸನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂದ್ರೆ ನಿಮ್ಮದು ಯಾವ ಆ್ಯಂಗಲ್ ಕಲ್ಪನೆ ಮಾಡ್ಕೊಂಡಿದ್ದೀರಿ?
ಈಗ ಕೊಡಗು ನೀವು ನಿಮಗೂ ಗೊತ್ತುಂಟು, ನನ್ನ ಸುಂದರವಾದ ಒಂದು ಸ್ಕಾಟ್ಲೆಂಡ್ ಆಫ್ ಸೌತ್ ಇಂಡಿಯಾ ಅಂತ ನಾವು ಹೇಳ್ತಾ ಇದ್ದಾರೆ. ಬಟ್ ಇದು ಈಗ ಸ್ವಲ್ಪ ಈ ಥರ ಕಲಾಮಿಟಿ ಆಯಿತು. ಬಟ್ ನಾವು ಶ್ರಮಿಸಿದರೆ ನಮಗೆ ಮತ್ತೆ ಇಮಿಡಿಯೇಟ್ ಆಗಿ ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತದೆ, ಬಟ್ ಆದರೂ we can bring back the again then original Kodagu. ಈಗಲೇ ನಮ್ಮ ಜನರು ಅಂದರೆ ಈಗ ಯಾವಾಗಲೂ ಯಾವುದೇ ಇಶ್ಯೂ ಆದರೆ ನಾವು ಅದು ನೋಡಿಕೊಂಡು ಇರೋದಲ್ಲ, ಮತ್ತೆ ನಾವು ವಾಪಸ್ ನಮ್ಮ ನಾರ್ಮಲ್ ಲೈಫಿಗೆ ಬರಬೇಕು. So definitely I hope that in a short time ಪೀರಿಯಡಲ್ಲಿಯೇ ನಾವು ನಮ್ಮ ವಾಪಸ್ಸು ನಮ್ಮ ಕೊಡಗಾಗಿ ನಾವು ಬರುತ್ತದೆ. Again we will become the same as like whatever earlier ಏನು ಹೇಗೆ ಇತ್ತೋ ಅದೇ ಥರ ಆಗುತ್ತದೆ.
ಇಷ್ಟು ದಿನ ನೀವು ಕೆಲಸ ಮಾಡಿದ್ದನ್ನು ನೋಡಿ ಜನರು ಕೂಡ ಸಾಕಷ್ಟು ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇತ್ತೀಚೆಗೆ ಕೆಲ ದಿನ ಕೆಲವು ದಿನಗಳಿಂದ Srividya ಫಾರ್ ಕೊಡಗು ಅನ್ನೋಂತಹ ಒಂದು ಟ್ರೆಂಡ್ ಮಾಡ್ತಾ ಇದ್ದಾರೆ. ಜನರ ಈ ಪ್ರೀತಿ ಪ್ರೀತಿಗೆ ಏನು ಹೇಳ್ತೀರಿ ಮೇಡಮ್?
ಜನರಿಗೆ ಅವರ ಸಪೋರ್ಟಿಗೆ ನಾನು ಯಾವಾಗಲೂ, because ಕೊಡಗಿನವರು ನನಗೆ ಯಾವಾಗಲೂ ಸಪೋರ್ಟ್ ಕೊಡ್ತಾರೆ, ಅದಕ್ಕೆ ನಾನು ಯಾವಾಗಲೂ ಅವರು, because D C ಅಂದರೆ ಜನರ ಪರವಾಗಿ ಇರಬೇಕು, ಅವರು ನನಗೆ ಆ ಸಪೋರ್ಟ್ ಕೊಡಿ ಯಾವ ತೀರ್ಮಾನ ತಗೊಳ್ಳುವಾಗಲೂ ಕೂಡ ಅವರು ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ I am really ಏನು ಅವರ ಯಾವ ಇದಕ್ಕೂ ಕೂಡ ಅಂದರೆ ಅವರು ನನಗೆ ತುಂಬ ಪ್ರೀತಿ. ನಾನು ಎಲ್ಲಿ ಹೋದರೂ ಕೂಡ ಜನರು ನನಗೆ ಒಂದು ಅವರು ನನಗೆ ತುಂಬ ಅವರೆಲ್ಲ ಒಬ್ಬರಾಗಿ ನನ್ನನ್ನು ಟ್ರೀಟ್ ಮಾಡ್ತಾರೆ. So I am really happy that ಅವರು ನನ್ನನ್ನು ಅವರೆಲ್ಲ ಒಬ್ಬರಾಗಿ ನನ್ನನ್ನು ಕನ್ಸಿಡರ್ ಮಾಡೋದಕ್ಕೆ I am really happy.
ನಿಮ್ಮ ಖಡಕ್ ನಡೆಗೆ ಒಂದಷ್ಟು ಅಧಿಕಾರಿಗಳು ಕೂಡ ತಲೆದಂಡ ಆಗಿದೆ, ಸಾಕಷ್ಟು ಅಧಿಕಾರಿಗಳನ್ನ ಅಮಾನತು ಮಾಡಿದಿರಿ. ಏನಾದರೂ ಹೇಳ್ತೀರಾ ಮೇಡಮ್ ಇವಾಗ? ಅಂದರೆ ನಿಮ್ಮ ನಿಮ್ಮ ಜೊತೆಗೆ ಇರುವಂತಹ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಬೇಕು ಅಂತ ನಿಮ್ಮದು ಒಂದು ನಿರೀಕ್ಷೆ?
ಈಗ ಯಾರೊಬ್ಬರು ತಪ್ಪು ಮಾಡಿದರೆ ನಾನು ನಾವು ಯಾವ ಅಧಿಕಾರಿಗಳಾದರೂ ಆ್ಯಕ್ಷನ್ ತಗೊಳ್ತೇವೆ. ಅದು ನಾನಂದಲ್ಲ, ಯಾವ ಅಧಿಕಾರಿಗಳಾದರೂ ಏನೋ ತಪ್ಪು ಮಾಡಿದರೆ we have to take action.
Final question, Kodagu ಈ ಕಂಡೀಷನ್ ಇದೆ, ಕೊಡಗಿನ ಜನತೆಗೆ, ನಾಡ್ ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಯಾವ ರೀತಿಯ ಸಹಕಾರವನ್ನು ನಿರೀಕ್ಷೆ ಮಾಡ್ತೀರಿ?
ಈಗ ಕೊಡಗಿಗೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದೀವಿ, ಮುಂದೆ ಕೂಡ ಎಲ್ಲರೂ ಸಹಕಾರ ಕೊಡಬೇಕು. ಬಟ್ ಈ ಥರ ಘಟನೆಗಳು ಎಲ್ಲಿಯೂ ಯಾವಾಗಲೂ ಬರಬಹುದು. ಸೊ ನಾವು ಒಳ್ಳೆಯ ಜನರಾಗಿ ನಾವು ಇರಬೇಕು. Be a good human being always. Okay.
Thank you madam, ಇಷ್ಟೊತ್ತು ತಮ್ಮ ಅಮೂಲ್ಯ ಸಮಯವನ್ನು ಕಳೆದಿದ್ದಕ್ಕೆ. ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ರು. ಇದು ರಾತ್ರಿ ಎಂಟು ಒಂಬತ್ತು ಗಂಟೆ ಆಯಿತು, ಇವ್ರನ್ನ ಮಾತಾಡಿಸ್ಬೇಕು ಅಂತ ಕಾದು ಕುಳಿತು ಇಷ್ಟೊತ್ತಿಗೆ ನಮಗೆ ಸಿಕ್ಕಿದ್ರು. ಬೆಳಗಿನ ಸಂಜೆವರೆಗೆ ಬೇರೆ ರೀತಿಯಾದಂತಹ ಕೆಲಸ ಕಾರ್ಯಗಳಲ್ಲಿ ಆ, ಜಿಲ್ಲೆಯ ಆಗುಹೋಗುಗಳನ್ನ ನೋಡ್ಕೊಳ್ಳಲು ನೋಡ್ಕೊಳ್ಳಲು ಇವರು ನಿರತರಾಗಿದ್ದು, ಇಷ್ಟೊತ್ತು ತಮ್ಮ ಮನದಾಳವನ್ನು ಜಿಲ್ಲಾಧಿಕಾರಿ Srividya ಅವರು ಹಂಚಿಕೊಂಡಿದ್ದಾರೆ. ಇದು ಅವರ ಮನದಾಳ ಆಗಿತ್ತು. ಕ್ಯಾಮರಾ ಪರ್ಸನ್ ಮೋಹನ್ ಜೊತೆ ಕಿಶೋರ್ ರೈಕತ್ಲೆಕಾಡು, ಫಸ್ಟ್ನ್ಯೂಸ್ ಕೊಡಗು.